Great Barrier Reef Great Barrier Reef ಆಸ್ಟ್ರೇಲಿಯಾದ ಈಶಾನ್ಯ ಕರಾವಳಿಯಲ್ಲಿ ಗಮನಾರ್ಹ ವೈವಿಧ್ಯಮಯ ಮತ್ತು ಸೌಂದರ್ಯದ ತಾಣವಾಗಿದೆ. ಇದು ವಿಶ್ವದ ಅತಿದೊಡ್ಡ ಹವಳ ಬಂಡೆಗಳ ಸಂಗ್ರಹವನ್ನು ಹೊಂದಿದೆ. ನಾಲ್ಕುನೂರು ವಿಧದ ಹವಳಗಳು, ಸಾವಿರದ ಐದುನೂರು ಜಾತಿಯ ಮೀನುಗಳು ಮತ್ತು ನಾಲ್ಕು ಸಾವಿರ ವಿವಿಧ ಮೃದ್ವಂಗಿಗಳನ್ನು ಒಳಗೊಂಡಿದೆ. ಅಳಿವಿನಂಚಿನಲ್ಲಿರುವ ಸಮುದ್ರ ಹಸು ಮತ್ತು ದೊಡ್ಡ ಹಸಿರು ಆಮೆಗಳಂತಹ ಜಾತಿಯ ಆವಾಸಸ್ಥಾನವಾಗಿ ಇದು ಹೆಚ್ಚಿನ ವೈಜ್ಞಾನಿಕ ಆಸಕ್ತಿಯನ್ನು ಹೊಂದಿದೆ. ವಿಶ್ವದ ಅತ್ಯಂತ ವಿಸ್ತಾರವಾದ ಹವಳದ ಬಂಡೆಯ ಪರಿಸರ ವ್ಯವಸ್ಥೆಯಾಗಿದ್ದು, ಗ್ರೇಟ್ ಬ್ಯಾರಿಯರ್ ರೀಫ್ ಜಾಗತಿಕವಾಗಿ ಮಹೋನ್ನತ ಮತ್ತು ಮಹತ್ವದ ಅಸ್ತಿತ್ವವಾಗಿದೆ. ಪ್ರಾಯೋಗಿಕವಾಗಿ ಸಂಪೂರ್ಣ ಪರಿಸರ ವ್ಯವಸ್ಥೆಯನ್ನು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವಿಶ್ವ ಪರಂಪರೆಯೆಂದು ಕೆತ್ತಲಾಗಿದೆ. ಇದು ಮುನ್ನೂರ ನಲವತ್ತೆಂಟು ಸಾವಿರ ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿದ್ದು, ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ನವರೆಗಿನ ಅಕ್ಷಾಂಶದ ವ್ಯಾಪ್ತಿಯಲ್ಲಿ ವಿಸ್ತರಿಸಿದೆ. ಗ್ರೇಟ್ ಬ್ಯಾರಿಯರ್ ರೀಫ್ ಇದು ವ್ಯಾಪಕವಾದ ಕ್ರಾಸ್ ಶೆಲ್ಫ್ ವೈವಿಧ್ಯತೆಯನ್ನು ಒಳಗೊಂಡಿದೆ. ಮುಖ್ಯ ಭೂಭಾಗದ ಕರಾವಳಿಯುದ್ದಕ್ಕೂ ಕಡಿಮೆ ನೀರಿನ ಗುರುತಿನಿಂದ ಕಡಲಾಚೆಯ ಇನ್ನೂರ ಐವತ್ತು ಕಿಲೋಮೀಟರ್ವರೆಗೆ ವ್ಯಾಪಿಸಿದೆ. ಈ ವಿಶಾಲವಾದ ಆಳದ ವ್ಯಾಪ್ತಿಯು ವಿಶಾಲವಾದ ಆಳವಿಲ್ಲದ ತೀರ ಪ್ರದೇಶಗಳು, ಮಧ್ಯದ ಕಪಾಟು ಮತ್ತು ಹೊರ ಬಂಡೆಗಳ ಮತ್ತು ಭೂಖಂಡದ ಶೆಲ್ಫ್ನ ಆಚೆಗೂ ಎರಡು ಸಾವಿರ ಮೀಟರ್ಗಳಿಗಿಂತಲೂ ಹೆಚ್ಚು ಆಳವಾದ ಸಾಗರದ ನೀರಿಗೆ ಒಳಗೊಂಡಿದೆ. ಗ್ರೇಟ್ ಬ್ಯಾರಿಯರ್ ರೀಫ್ ಒಳಗೆ ವಿವಿಧ ಗಾತ್ರಗಳು ಮತ್ತು ಆಕಾರಗಳ ಸುಮಾರು ಎರಡು ಸಾವಿರದ ಐದುನೂರು ಪ್ರತ್ಯೇಕ ಬಂಡೆಗಳಿವೆ ಮತ್ತು ಒಂಬೈನೂರಕ್ಕೂ ಹೆಚ್ಚು ದ್ವೀಪಗಳು, ಸಣ್ಣ ಮರಳಿನ ಕೇಸ್ ಮತ್ತು ದೊಡ್ಡ ಸಸ್ಯವರ್ಗದ ಕೇಸ್ಗಳಿಂದ ಹಿಡಿದು ದೊಡ್ಡ ಒರಟಾದ ಭೂಖಂಡದ ದ್ವೀಪಗಳವರೆಗೆ. ಒಂದು ನಿದರ್ಶನದಲ್ಲಿ ಸಮುದ್ರ ಮಟ್ಟದಿಂದ ಸಾವಿರದ ನೂರು ಮೀಟರ್ಗಳಿಗಿಂತಲೂ ಹೆಚ್ಚು ಎತ್ತರದಲ್ಲಿದೆ. ವಿಶ್ವದ ಅತ್ಯಂತ ಅದ್ಭುತವಾದ ಕಡಲ ದೃಶ್ಯಾವಳಿಗಳನ್ನು ಇದು ಒದಗಿಸುತ್ತದೆ. ಅಕ್ಷಾಂಶ ಮತ್ತು ಅಡ್ಡ ಶೆಲ್ಫ್ ವೈವಿಧ್ಯತೆಯು ನೀರಿನ ಆಳದ ಮೂಲಕ ವೈವಿಧ್ಯತೆಯೊಂದಿಗೆ ಸಂಯೋಜಿಸಲ್ಪಟ್ಟಿದೆ. ಪರಿಸರ ಸಮುದಾಯಗಳು, ಆವಾಸಸ್ಥಾನಗಳು ಮತ್ತು ಜಾತಿಗಳ ಜಾಗತಿಕವಾಗಿ ವಿಶಿಷ್ಟವಾದ ಶ್ರೇಣಿಯನ್ನು ಒಳಗೊಂಡಿದೆ. ಜಾತಿಗಳು ಮತ್ತು ಆವಾಸಸ್ಥಾನಗಳ ಈ ವೈವಿಧ್ಯ ಮತ್ತು ಅವುಗಳ ಪರಸ್ಪರ ಸಂಪರ್ಕವು ಗ್ರೇಟ್ ಬ್ಯಾರಿಯರ್ ರೀಫ್ ಅನ್ನು ಭೂಮಿಯ ಮೇಲಿನ ಶ್ರೀಮಂತ ಮತ್ತು ಅತ್ಯಂತ ಸಂಕೀರ್ಣವಾದ ನೈಸರ್ಗಿಕ ಪರಿಸರ ವ್ಯವಸ್ಥೆಗಳಲ್ಲಿ ಒಂದಾಗಿ ಮಾಡುತ್ತದೆ. ಸಾವಿರದ ಐದುನೂರು ಜಾತಿಯ ಮೀನುಗಳು, ಸುಮಾರು ನಾಲ್ಕುನೂರು ಜಾತಿಯ ಹವಳಗಳು, ನಾಲ್ಕು ಸಾವಿರ ಜಾತಿಯ ಮೃದ್ವಂಗಿಗಳು ಮತ್ತು ಸುಮಾರು ಇನ್ನೂರ ಐವತ್ತು ಜಾತಿಯ ಪಕ್ಷಿಗಳು, ಜೊತೆಗೆ ಸ್ಪಂಜುಗಳು, ಸಮುದ್ರದ ಹುಳುಗಳು, ಕಠಿಣಚರ್ಮಿಗಳು ಮತ್ತು ಇತರ ದೊಡ್ಡ ಜಾತಿಯ ವೈವಿಧ್ಯತೆಗಳಿವೆ.
ಯಾವುದೇ ವಿಶ್ವ ಪರಂಪರೆಯ ಆಸ್ತಿಯು ಅಂತಹ ಜೀವ ವೈವಿಧ್ಯತೆಯನ್ನು ಹೊಂದಿಲ್ಲ. ಈ ವೈವಿಧ್ಯತೆ ವಿಶೇಷವಾಗಿ ಸ್ಥಳೀಯ ಜಾತಿಗಳು ಅಂದರೆ ಗ್ರೇಟ್ ಬ್ಯಾರಿಯರ್ ರೀಫ್ನ ಅಗಾಧವಾದ ವೈಜ್ಞಾನಿಕ ಮತ್ತು ಆಂತರಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ಗಮನಾರ್ಹ ಸಂಖ್ಯೆಯ ಅಪಾರವಾದ ಜಾತಿಯನ್ನು ಹೊಂದಿದೆ.